My channel. ಎಲ್ಲರೂ ಹೇಗಿದ್ದೀರಾ? ಹಾಗೆ ಫ್ರೆಂಡ್ಸ್, ಸ್ಯಾರಿ ಫ್ರೆಂಡ್ಸ್ ಆಲ್ರೆಡಿ ಇದೀವಿ, already on the way friends. Finally
ಹಿಂಗೆ ಆಡ್ತಾ ಇರ್ತಾರೆ. ನಿಮ್ಮ ಅಪ್ಪ ಮತ್ತೆ ನಿಮ್ಮ ಮಮ್ಮಿ ಇಬ್ರು ಟಾಮ್ ಅಂಡ್ ಜೆರಿ. ಹಿಂಗ್ ಮಾಡಿ ಸಿಗ್ನಲ್ ಅಲ್ಲೇ ಮೇಕಪ್ ಮಾಡಿ, ಹಂಗೇನಿಲ್ಲ, ಬಸ್ಸಲ್ಲಿ ಜಾಗ ಸಾಕಲ್ಲ. ಯಾವ ಎಲ್ಲ ಮುಗಿಸ್ಕೊಂಡು ಮದ್ವೆ ಆಯ್ತಾರ ಖುಷಿಗೆ.
ಸ್ವಲ್ಪ ಹೊತ್ತು
ಹಿಂಗೆ ಗಾಡಿ ಹಂಗ ಹೋಗೋದು, ಹಿಂಗೆ ಬನ್ನೂರ್ ಬಿರಿಯಾನಿ ಕಡೆ ಕೊಟ್ಟಾಗಿರ್ತದೆ.
Friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಏನಂತ ಹೇಳಿದ್ರೆ, ಆಗಲೇ ಟೈಮ್ 6:30 ಆಗಿದೆ. ನಾನು ಬಕ್ಲಿಗೆಲ್ಲ ನೀರು ಹಾಕ್ಬಿಟ್ಟು ಇವಾಗ ರೆಡಿ ಆಗ್ತಾ ಇದ್ದೀನಿ. ಇವಾಗ ಸ್ನಾನಕ್ಕೆ ಹೋಗಬೇಕು, ಸ್ವಲ್ಪ ಕೆಲಸಗಳೆಲ್ಲ ಬೇಗ ಬೇಗ ಮುಗಿಸ್ಬೇಕು, ಸ್ವಲ್ಪ ಹೊರಗಡೆ ಹೋಗೋದಿದೆ. ಏನಂತ ಎಲ್ಲರೂ ರಮ್ಯಾ ನಾನು ಎಲ್ಲರೂ ಹೋಗ್ತಾ ಇದ್ದೀವಿ. ಸೊ ಆ ಫಂಕ್ಷನ್ಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ರೆಡಿ ಆಗೋಣ ಅಂತ ಹೇಳಿ ರಮ್ಯಾ ಬೇಗ ಬಾ, ಒಟ್ಟಿಗೆ ಅಂದರೆ ಒಟ್ಟಿಗೆ ಹೋಗ್ತಿರೋದ್ರಿಂದ ನಾನು ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿಂದ ರೆಡಿಯಾಗಿ ಹೋಗೋಣ ಅಂತ. ಸೊ ಇವಾಗ ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಹೊರಡಬೇಕು. ಸೊ ಇವಾಗ ನಾನು ಅಮ್ಮನ ಮನೆಗೆ ಹೋಗ್ಬಿಟ್ಟು ಅಲ್ಲಿಂದ ಎಲ್ಲರೂ ಒಟ್ಟಿಗೆ ರೆಡಿಯಾಗಿ ಹೋಗೋಣ ಅಂತ. ಇವಾಗ ಫಸ್ಟು ಬೇಗ ಹೋಗಿ ಬೇಗ ಬೇಗ ರೆಡಿ ಆಗಿಬಿಡ್ತೀನಿ. ಇವಾಗ ಆಲ್ರೆಡಿ ರೆಡಿಯಾಗಿ ಹೊರಟಿದ್ದೀನಿ. ರಮ್ಯನ ಮನೆಗೆ ಹೋಗೋಣ, ಅಲ್ಲೇ ರೆಡಿಯಾಗಿ ಹೊರಡೋಣ ಅಲ್ಲಿಂದನೇ ಅಂತ ಅಂದ್ಬಿಟ್ಟು ಸೊ ಆನ್ the way ಹೊರಡ್ತಾ ಇದ್ದೀನಿ.
ಹಾಗೆ ಫ್ರೆಂಡ್ಸ್, ಸ್ಯಾರಿ ವೇರ್ ಮಾಡಿದ್ದಾಯಿತು. ಸ್ಯಾರಿ ವೇರ್ ಮಾಡ್ಕೊಂಡಿದ್ದಾಯಿತು. ಸ್ವಲ್ಪ ಇವಾಗ ಮುಖಕ್ಕೆ ಸ್ವಲ್ಪ ಕ್ರೀಮ್ ಹಾಕೋಬೇಕು. ಕ್ರೀಮ್ ಹಾಕೊಂಡಾಗೆ ಸ್ವಲ್ಪ ತಲೆ ಬಾಚ್ಕೊಂಡು ರೆಡಿ ಆದರೆ ಆಲ್ಮೋಸ್ಟ್ ರೆಡಿ ಆದಂಗೆ. ರಮ್ಯಾ ಕೂಡ ರೆಡಿ ಆಗ್ಲಿಕ್ಕೆ ಬರ್ತಾಯಿದ್ದಾಳೆ, ಅವಳು ಸ್ನಾನಕ್ಕೆ ಹೋಗಿದ್ಲು. ಸೊ ಅಷ್ಟೇ, ನಾನು ಸ್ಯಾರಿ ವೇರ್ ಮಾಡೋಣ ಅಂತ ವೇರ್ ಮಾಡಿದ್ದಾಗಿದೆ. ನಾನು ಈ ಸ್ಯಾರಿನ ವೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಆಲ್ರೆಡಿ ನಂದು ಸ್ಯಾರಿ ಎಲ್ಲ ವೇರ್ ಮಾಡಿದ್ದಾಯಿತು. ಇವಾಗ ಜಸ್ಟ್ ಒಂದು ತಲೆ ಬಾಚ್ಕೊಂಡು ಒಂದು ಕ್ಲಿಪ್ ಹಾಕ್ಕೊಂಡ್ರೆ ಆಲ್ಮೋಸ್ಟ್ ನಾನು ರೆಡಿ ಆದಂಗೆ. ಹಾಗೆ ಹಣೆಗೆ ಇಟ್ಕೋಬೇಕು, ಅಷ್ಟೇ ಬ್ಯಾಲೆನ್ಸ್ ಇರೋದು. ಸೊ ಇನ್ನು ಟಿಫನ್ ಇನ್ನೂ ಆಗಿಲ್ಲ ನಮ್ದು ಯಾರ್ದೂ. ಈಗ ರಮ್ಯಾ ಆಗುತ್ತಲ್ಲ ಅದೇನೆ?
ಇದು ಪುಳಿಯೋಗರೆ ಕಲ್ಸ್ತು. ಸ್ವಲ್ಪ ಮೊಸರು ತಗೊಂಡ್ ಬಂದು.
ಹೌದಾ, ಅಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣವಾ?
ಅಥರ್ವ.
ಹಾಗಿದ್ರೆ ಸರಿ.
ಹೋಗು, ಸ್ನಾನ ಮಾಡಕ್ಕೆ ಫ್ರೆಶ್ ಅಪ್ ಆಗಿ ಹೋಗು, ಹೋಗಪ್ಪ.
ಹಾಯ್ ಅಥರ್ವ.
ಹಾಯ್.
ನಾವಿವಾಗ ಹೊರಟಿದ್ವಿ already on the way. Atharva, are you happy?
Yes.
Yes. ಏನಾದರೂ ಮಾತಾಡಿ, ಯಾಕೆ ಸೈಲೆಂಟ್ ಆಗಿದ್ದೀರಾ?
ಸುಮ್ಮನೆ ಹೇಳ್ತೀರ ನಾನು.
ಸುಮ್ಮನೆ ಹೇಳ್ತಿರೋದು ನೀವು. ತಿಂಡಿ ಮಾಡಿದ್ರಾ?
ಮತ್ತೆ.
ತಿಂಡಿ ಮಾಡ್ಬಿಟ್ರಾ?
ಓ, ಬ್ಯಾಗ್ ಬಿಟ್ಟೋಯ್ತು.
ಓ, ಬ್ಯಾಗ್ ಬಿದ್ದೋಯ್ತು.
ಹಾಗೆ ಫ್ರೆಂಡ್ಸ್, ಫೈನಲಿ ರೆಡಿಯಾಗಿ ಎಲ್ಲರೂ ಹೊರಟ್ವಿ. ರಮ್ಯಾ ಏನಂದರೆ ಅಲ್ಲೇ ಕಾರಲ್ಲೇ ಕುತ್ಕೊಂಡು ಒಂದೆರಡು ರೀಲ್ಸು, ಒಂದು ರೀಲ್ಸ್ ಮಾಡೋದಕ್ಕೆ ಒಂದು 10 ಟೇಕ್ ತಗೊಂಡಿದ್ಲು. ತಮಾಷೆ ಮಾಡ್ತಾಯಿದ್ವಿ, ಇಲ್ಲಿ ಕಾಣಿಸ್ಬೇಡ ಮರ್ಯಾಗಿ ನಾನು ರೀಲ್ಸ್ ಮಾಡಬೇಕು ಅಂತ ಅಂದ್ಬಿಟ್ಟು. ನಾನಂದೆ ಎಷ್ಟು ಟೇಕ್ ತಗೋತಾ ಇದೀಯ ಒಂದು ರೀಲ್ಸ್ ಮಾಡೋದಕ್ಕೆ ನೀನು ಅಂತ ಅಂದ್ಬಿಟ್ಟು. ಸೊ ನೋಡ್ತಾ ಇರ್ಬೋದು, ನಾವು ಆಲ್ರೆಡಿ ಹೊರಟಿದ್ವಿ. ಅವಳಿಗೆ ಕಾಲು ಎಳೀತಾ ಇದೆ, ರೀಲ್ಸ್ ಮಾಡ್ತಾ ಇದ್ಲಲ್ಲ, ಸೊ ಹಾಗಾಗಿ ಮಾತಾಡ್ಕೊಂಡು ಹೊರಟ್ವಿ. ಆ್ಯಕ್ಚುಲಿ ಫ್ರೆಂಡ್ಸ್, ನನ್ನ ತಂಗಿ ನಾನು ಸ್ವೆಟ್ ಆಗ್ಬಿಟ್ಟಿದ್ದೀನಿ ಅಂತ ಯೋಚನೆ ಮಾಡ್ತಾಳೆ. ಖರ್ಚಿಫ್ ತಗೊಂಡು ಒರ್ಸಿದ್ರೆ ಹಾಕಿರೋ ಫೌಂಡೇಶನ್ ಈಚೆಗೆ ಬರ್ತಾ ಇದೆ. ಹೌದಾ ರಮ್ಯಾ?
ಒಂದ್ ಕಡೆ ಪೌಡ್ರ್ ಹಾಕೊಳಕ್ ಹೋದೆ, ಅದು ಇದನ್ನ ತಗೊಂಡಿರ್ಲಿಲ್ಲ ನಾನು.
ಅದ್ ನೋಡಿದ್ರೆ ಹಿಂಗಾಗಿದೆ. ನಮ್ಮ ಅಥರ್ವ ಅಂತೂ ಸೈಲೆಂಟ್ ಆಗಿ ಕೂತಿದ್ರೆ.
ಅಯ್ಯೋ, ನೀನೇ ಸರಿ ಗಾಡಿ ಓಡ್ಸೋನು, ನಿಧಾನ ಕೊಡ್ಸು ಮಾರಾಯ.
ಲೊಕೇಶನ್ ನೋಡ್ಕೊಳ್ಳೋಳು ಅಲ್ಲ.
ಇವ್ರಿಬ್ರದ್ದು ಫ್ರೆಂಡ್ಸ್ ನ ಜರಿತಾರ, ಹೋಗೋವರ್ಗೂ ಏನಾದ್ರು ಹಿಂಗೆ ಆಡ್ತಾ ಇರ್ತಾರೆ.
ಚಡಿನ.
ನಿಮ್ಮ ಅಪ್ಪ ಮತ್ತೆ ನಿಮ್ಮ ಮಮ್ಮಿ ಇಬ್ರು ಟಾಮ್ ಅಂಡ್ ಜೆರಿ. ಅವ್ರಿಬ್ರು ಟಾಮ್ ಅಂಡ್ ಜೆರಿದು ಪಾಪ.
ನಾನು ಇಲ್ಲ, ನಾನು ಚೋಟ ಭೀಮ್.
ಓ, ಕಾರ್ಟೂನ್ ಎಲ್ಲ ಇಲ್ಲೇ ಅವ್ರೆ.
ಇರೋ ಬರೋ ಕಾರ್ಟೂನ್ಸ್ ಎಲ್ಲ.
1 ಗಂಟೆ ಆಯ್ತು ಊಟವೇ.
ನವೀನ್ ಅವ್ರಿಗೆ ಹೊಟ್ಟೆ ಹಸ್ದ್ಬಿಟ್ಟಿದೆ.
ತಿನ್ನಕ್ಕೆ ಹೋಯ್ತೀವ ಬಾ.
ನವೀನ್ ಅವ್ರಿಗೆ ಹೊಟ್ಟೆ ಹಸ್ತಿದೆ ಆಲ್ರೆಡಿ.
ಹೋದ್ಮೇಲೆ ತಿಂದ ತಿಂತೀವಿ ತಾನೆ ಅಂತೀಯ.
ಇನ್ನೇನಿನ್ನೊಂದ್ ಸ್ವಲ್ಪ ಹೊತ್ತು ರೀಚ್ ಆಗ್ತೀವಿ.
ಅದು ಫಂಕ್ಷನ್ ಅಲ್ಲಿ ಹೆಸರು ನೋಡು.
ಏನು ನೀನ್?
ವೈಷ್ಣವಿನ.
ವೈಷ್ಣವಿ, ವೈಷ್ಣವಿ ಪಾರ್ಟಿ.
ಒಂಚೂರು ಕೂಮ್ ಕೊಡೆ.
ಮಾಡಿ ಹಾಡು ಹೇಳ್ತೀನಿ ಕಣೆ. ಏನೇ ಅದು ಹಾಡೋದಲ್ಲ ನೆನ್ಪೈತಲ್ಲ ರಮ್ಯಾ ನನ್ಗೆ. ಕಾರ್ ಕಾರ್ ಎಲ್ ನೋಡಿ ಕಾರ್ ಅನ್ನೋಂಗೆ ಕಾರಿನಲ್ಲೇ ಮೇಕಪ್ ಮಾಡ್ತಾರೆ ಅಂತ ಒಂದ್ ಲೈನ್ ಬರುತ್ತೆ ಫ್ರೆಂಡ್ಸ್. ನನ್ಗೆ ಅದು ಲೈನ್ ನೆನಪಾಯ್ತಾ ಇಲ್ಲ. ಲಿಪ್ಸ್ಟಿಕ್ ಹಾಕ್ತಾರೆ ಕಾರಿನಲ್ಲಿ, ಏನೇನೋ ಬರ್ತೈತೆ, ಆದ್ರೆ ನನ್ಗೆ
ಮೇಕಪ್ ಮಾಡಿ.
ಕಲ್ಲೇ
ಟ್ರಾಫಿಕ್ ಅಲ್ಲೇ
ಹಿಂಗ್ ಮಾಡಿ, ಸಿಗ್ನಲ್ ಅಲ್ಲೇ ಮೇಕಪ್ ಮಾಡಿ, ಹಂಗೇನಿಲ್ಲ ಬಸ್ಸಲ್ಲಿ ಜಾಗ ಸಾಕಲ್ಲ, ಟಾಪಲ್ ಕೂತು ಬೀಡಿಸೇತಾರೆ. ಇದು ಇರೋದು.
ಅಥರ್ವನು ಗೊತ್ತು ನಂಗೆ.
ನೀನ್ ಯಾವಾಗ ಕಲ್ತ್ಕೊಂಡೆ ಈ ಹಾಡ್ನ?
ಹಾಡೇ ಗೊತ್ತಿಲ್ಲ ಅವನ್ಗೆ.
ಅವ್ನು ಇತ್ತೀಚೆಗೆ ಹೆಂಗೆ ಅಂದ್ರೆ ಯಾವ ಹಾಡ್ ಆಡಿದ್ರು ಜಾಯ್ನ್ ಆಯ್ತಾನೆ.
ಒಂಚೂರು ಕೂಮ್ ನನ್ ಬ್ಯಾಗ್ ಇಟ್ಬಿಡ್ತೀಯಾ?
4 ಕಿಲೋಮೀಟರ್ 40 ನಿಮಿಷ ಬೇಕಲ್ಲ ಇಲ್ಲಿ.
That is Bengaluru.
ಏನ್ ವಿಡಿಯೋ ಮಾಡ್ಕೊಂಡ್ರುವೆ.
Vishal mega mart.
ಇಲ್ಲಿ ಕಲೆಕ್ಷನ್ಸ್.
ಹಾಗೆ ಫ್ರೆಂಡ್ಸ್, ನಾವು ಕೂಡ ಫಂಕ್ಷನ್ನಲ್ಲಿ ರೀಚ್ ಆದ್ವಿ. ಫಂಕ್ಷನ್ ಆಲ್ರೆಡಿ ಎಲ್ಲ ಸ್ಟಾರ್ಟ್ ಆಗಿ ಫೋಟೋಸ್ ಎಲ್ಲ ತೆಗೆಸ್ತಾ ಇದ್ದರು. ಸೊ ನಾವು ಹೋಗಿ ಸ್ವಲ್ಪ ಹೊತ್ತೆಲ್ಲ ಕೂತ್ಕೊಂಡು ಎಲ್ಲರ ಜೊತೆ ಮಾತಾಡ್ಕೊಂಡ್ವಿ. ಸುಮಾರು ಜನ ಕ್ರಿಯೇಟರ್ಸ್ ಕೂಡ ಬಂದಿದ್ದರು. ಸೊ ಅವ್ರ ಜೊತೆ ಎಲ್ಲ ಮಾತಾಡಿಕೊಂಡು ಸ್ವಲ್ಪ ಹೊತ್ತು ಹಾಗೆ ನಾವು ಕೂಡ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ತೆಗೆಸ್ಕೊಂಡಾದಮೇಲೆ ಹಾಗೆ ಊಟದ ಅಲ್ಲಿಗೋದ್ವಿ. ಸೊ ಊಟ ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಇದ್ದು ಅಲ್ಲಿಂದ ಫೈನಲಿ ಹೊರಟ್ವಿ.
ಫ್ರೆಂಡ್ಸ್, ಅಲ್ಲಿಂದ ಬಂದು ಸಾಕಾಗಿ ಇವಾಗ ಟಯರ್ಡ್ ಆಗಿದೆ. ಅಲ್ಲಿಂದ ಬಂದು ಹಾಗೆ ಫ್ರೆಂಡ್ಸ್, ಅಲ್ಲಿಂದ ಬಂದು ಸುಸ್ತಾಗಿದೆ ನೋಡಿ. ಅಥರ್ವಂಗು ಫುಲ್ ಸುಸ್ತಾಗಿದೆ ಅಂತೆ. ಡ್ರೆಸ್ ಚೇಂಜ್ ಮಾಡಬೇಕು. ಫುಲ್ ಹೆಂಗಾಗ್ತಿದೆ ಅಂದರೆ ಟಯರ್ಡ್ ಆಗಿದೆ. ಇವಾಗ ಸ್ವಲ್ಪ ಏನಂದರೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಸ್ವಲ್ಪ ಮಲ್ಕೊಬಿಡೋಣ ಅಂತ. ಆ ಟಯರ್ಡಲ್ಲಿ ಒಂದು ರೀಲ್ಸ್ ಮಾಡಿದ್ದೀವಿ. ಇವಾಗ ಮಾಡಿಬಿಡೋಣ ಕಾಸ್ಟ್ಯೂಮ್ ಎಲ್ಲ ಚೇಂಜ್ ಮಾಡೋದಕ್ಕಿಂತ ಮುಂಚೆ ಅಂತ ಅಂದ್ಕೊಂಡು. ಹಾಗೆ ಫಂಕ್ಷನ್ ಎಲ್ಲ ತುಂಬ ಚೆನ್ನಾಗಾಯಿತು. ಸೊ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಫೈನಲಿ ಬಂದಿದ್ದಾಯ್ತು. ಇವಾಗ ಅಮ್ಮ ಫೋನ್ ಮಾಡಿದರು. ಇವಾಗ ಸ್ವಲ್ಪ ಫ್ರೆಶ್ ಆಗಿಬಿಟ್ಟು ಅಮ್ಮನ ಮನೆ ಕಡೆ ಹೋಗಬೇಕು. ನೋಡಿದ್ರಲ್ಲ, ಡ್ರೆಸ್ ಚೇಂಜ್ ಮಾಡಿದ್ದಾಯಿತು. ಇವಾಗ ಅಮ್ಮನ ಮನೆಗೆ ಒಂದು ಸ್ವಲ್ಪ ಹೊತ್ತು ಹೋಗಿದ್ದು, ಅಲ್ಲೊಂದು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ನಮ್ಮ ಅಮ್ಮನ ಜೊತೆ ಆಮೇಲೆ ಮತ್ತು ನಮ್ಮ ಮನೆಗೆ ಹೋಗಬೇಕು. ಹಿಂಗೆ ನಮ್ಮದು ಕತೆ. ಹೊಸ ಮನೆ ಕ್ಲೀನ್ ಮಾಡಲಿಲ್ಲ ಫ್ರೆಂಡ್ಸ್ ನನ್ನ ತಮ್ಮ. ಇವತ್ತು ಮದ್ವೆ ಆಯ್ತಾರ ಖುಷಿಗೆ ನೋಡಿ ಫ್ರೆಂಡ್ಸ್. ಇದ್ಯಾ ಫ್ರೆಂಡ್ಸ್, ನಾವೆಲ್ಲ ಟ್ರಾವೆಲ್ ಮಾಡ್ಕೊಂಡು ಬಂದು ಅಪರೂಪಕ್ಕೆ ನನ್ನ ತಮ್ಮ ವರ್ಷದಲ್ಲಿ 6 ವರ್ಷ ಆಯ್ತೋ 7 ವರ್ಷ ಆಯ್ತೋ 10 ವರ್ಷ ಆಯ್ತೋ ಗೊತ್ತಿಲ್ಲ, ಇವತ್ತು ಮನೆ ಕ್ಲೀನ್ ಮಾಡಕ್ ಮನ್ಸು ಮಾಡ್ಕೊಂಡವನೆ. ಮದ್ವೆಗೆಲ್ಲ ಮನೆ ಪೇಂಟ್ ಮಾಡಿಸ್ಬೇಕು, ಅದಕ್ಕೆ ತನ್ನ ಕಬೋರ್ಡ್ನೆಲ್ಲ ಎಂಟಿ ಬಂದು ಇನ್ನು ಆಡ್ಕೊಬಿಡ್ತಾಳೆ ಅನ್ನೋ ಭಯಕ್ಕೆ ಮನೆ ಕಬೋರ್ಡ್ನ ಕ್ಲೀನ್ ಮಾಡ್ಕೊತಾ ಇದ್ದಾನೆ ಫ್ರೆಂಡ್ಸ್. ಇಷ್ಟು ದಿನ ಕಣ್ಣಿಂದ ನೋಡಕ್ಕಾಯ್ತಿತ್ತಿಲ್ಲ, ಕ್ಲೀನ್ ಮಾಡ್ಕೊಂಡ್ರು ಮಾಡ್ಕತಿತ್ತಿಲ್ಲ. ನನ್ನ ತಂಗಿ ಬಂದವಳೆ.
ಹೇಳಿದ್ದು ಇನ್ಸ್ಟಾಗ್ರಾಮ್ಗೆ ಒಂದು ಕಂಟೆಂಟ್ ಇಟ್ಕೊಂಡು ವಿಡಿಯೋ ಮಾಡೋದಂದ್ರೆ ಇವಳು ಯೂಟ್ಯೂಬ್ಗೆ ಕಂಟೆಂಟ್ ಇಟ್ಕೊಬಿಟ್ಟು ವಿಡಿಯೋನೇ ಮಾಡ್ತಾಳೆ.
ಏನಿಲ್ಲ. ಇನ್ನೇನಿರ್ಲಿಲ್ವಲ್ಲ, ನಾವು ನಮ್ಮ ಅಣ್ಣಂದು ಒಂದ್ ಸ್ವಲ್ಪ ನಮ್ ಜನಗಳಿಗೆ ತೋರ್ಸೋದು ನಮ್ ಶಿವಣ್ಣನ್ ಕಲೆಯ ಹೆಂಗೆಲ್ಲ ಕ್ಲೀನ್ ಮಾಡ್ತಾರೆ ಕಬೋರ್ಡ್ನ ಅಂತ ಕಣೇ. ಮತ್ತೆ
ನನಗೆ ನನ್ನ ಮಕ್ಕಳು ತಡೆಯಕ್ ಆಯ್ತಾ ಇಲ್ಲ.
ಕೈ ಪೈ ಅಂತವೆ ಎರಡುವೆ. ಅಥರ್ವನ್ಗೆ ಪೇಂಟಿಂಗ್ ಅಂದ್ರೆ ಇಷ್ಟ, ಸುಮ್ಮನೆ ಮಾಡ್ತಾ ಇರ್ಬೇಕು, ಬಂಟು ಬಿಡಲ್ಲ. ನೋಡು ಎಷ್ಟು ಗಲಾಟೆ, ಮಕ್ಕಳ ಸೈನ್ಯ ಆಗ್ಬಿಟ್ಟಿದೆ ಫ್ರೆಂಡ್ಸ್ ನಮ್ಮನೆ. ಮನೆಗೆ ಹೋಗ್ಬೇಕು, ನನ್ನನ್ನ ಬಿಟ್ಕೊಡೋರಿಲ್ಲ. ನಮ್ಮ ಯಜಮಾನ್ರು ಊರಿಂದ ಪಾಪ ಇನ್ನೂ ಬರೋದ್ ಲೇಟ್ ಆಗ್ಬಿಟ್ಟಿದೆ. ಅವ್ರೇನಾದ್ರೂ ಬಂದಿದ್ರೆ ಇಷ್ಟೊತ್ತಿಗೆ ಬಂದ್ಬಿಟ್ಟಿರೋರು ಕರ್ಕೊಂಡೋಗಕ್ಕೆ. ಇನ್ನೂ ಬಂದಿಲ್ಲ ಪಾಪ. ನಾನ್ ಮನೆಗ್ ಬೇರೆ ಹೋಗ್ಬೇಕು, ಅಡ್ಗೆ ಮಾಡ್ಬೇಕು ಅವ್ರು ಬರೋಷ್ಟ್ರಲ್ಲಿ. ನೋಡಿ ನನ್ನನ್ನ
ಹೋಗಿ ಅಡ್ಗೆ ಮಾಡ್ತೀನಿ, ಹೋಗಿ ಅಡ್ಗೆ ಮಾಡಲ್ಲ.
ಸೀರಿಯಸ್ಲಿ ಅಮ್ಮ ಹೋದ್ರೆ ಎಲ್ಲ
ಅದೇ ಮಾಡೋದು ಇವ್ರು.
ನಮ್ ಬಂಟು ನೋಡಿ ಹೆಂಗ್ ಕಿರ್ಚ್ತವನೆ.
ಔಟಿಂಗ್ ಹೊರ್ಟೋಯ್ತಾರೆ ಎಲ್ಲಾರು.
ಹಾ.
ಅಷ್ಟೊಂದೆಲ್ಲ.
ದೋಸೆ ದೋಸೆ ಕಾರ್ನರ್ ಗ್ರಯ್ಯ.
ದೋಸೆ ಕಾರ್ನರ್ ನೋಡ್ಕೊಂಡು ಪಕ್ಕದಲ್ಲಿ ಬಂದು ಬಿರಿಯಾನಿ ಹೊರ್ಟೋಗಿರ್ತಾರೆ.
ಹ್ಮ್.
ಹೋಗ್ಬೇಕಾದ್ರೆ ಇಲ್ಲಿಂದ ದೋಸೆ ಕಾರ್ನರ್ ಹೋಗ್ತಾರೆ.
ದೋಸೆ ಕಾರ್ನರ್ ಅಲ್ಲ ರೀ, ಒಂದು ಇದ್ರಲ್ಲಿ ದೋಸೆ ಕಾರ್ನರ್ ಅಲ್ಲಿ ಒಂದ್ ಎರಡೆರಡು ಇಡ್ಲಿ ತಿನ್ಕೊಳ್ಳೋದ ನಡೀರಿ ಅನ್ಕೊಂಡು ಹಿಂಗೆ ಗಾಡಿ ಹಂಗ ಹೋಗೋದು, ಹಿಂಗೆ ಬನ್ನೂರ್ ಬಿರಿಯಾನಿ ಕಡೆ ಕೊಟ್ಟಾಗಿರ್ತದೆ.
ಅಷ್ಟೊಂದೇನಿಲ್ಲ, ನೋಡ್ಬೇಕು ಅಮ್ಮ. ಅಲ್ಲಿ ನಮ್ಮ ಮನೆಯವ್ರ ಪಾಪ ಬಂದಿರ್ತಾರೆ. ನಾನು ಚಿಂಟುಗೆ ಬೆಳಿಗ್ಗೆ ಕಾಲೇಜ್ಗೆ ಹೋಗ್ಬೇಕು, ಅವ್ರಿಗೆ ಆಮೇಲೆ ಡ್ಯೂಟಿಗೆ ಹೋಗ್ಬೇಕು. ನಾನು ಇಲ್ಲಿ ಕುತ್ಕೊಂಡ್ರೆ ಆಗಲ್ಲ ಅಮ್ಮ. ನನ್ನ ತಮ್ಮ.
ಹಾಗೆ ಫ್ರೆಂಡ್ಸ್, ಹೀಗೆ ಎಲ್ಲರೂ ಕಾಲು ಎಳೀತಾ ಇದ್ರು ನನಗೆ ಮನೆಗೆ ಹೋಗಬೇಕು ಅಂತ ಅಂತ ಇದೆ. ಹಾಗೆ ಈ ಒಂದು ವ್ಲಾಗ್ನ ಇವರು ರೇಗಿಸ್ತಾ ರೇಗಿಸ್ತಾ ನಾನು ನೆಕ್ಸ್ಟ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹಾಗೆ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಒಂದು ಪುಟ್ಟ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.